ನೆಕ್ಸ್ಟ್, ಈಗ ಟ್ರಾನ್ಸ್ಫರ್ TA, ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆಗೊಂಡಾಗ ಟ್ರಾನ್ಸ್ಫರ್ TA rule 532ರಿಂದ 539. Transfer ಆದಾಗ ಕುಟುಂಬ ಅಂತಂದ್ರೆ ಯಾರ್ಯಾರು ಅಂತಂದ್ರೆ ಗಂಡ, ಹೆಂಡತಿ, ಅವಲಂಬಿತ ತಂದೆ ತಾಯಿ, ಅವಲಂಬಿತ ಮಕ್ಕಳು. ಅವಲಂಬಿತ ಮಕ್ಕಳು ಅಂತ ಅಂದಿದ್ದಾರೆ ಹೊರತಾಗಿ ಎಷ್ಟು ನಂಬರ್ ಮಕ್ಕಳು, 5 ಮಕ್ಕಳ 10 ಮಕ್ಕಳ ಅದೇನು ಹೇಳಲಿಲ್ಲ. ಅವಲಂಬಿತ ಮಕ್ಕಳು, ಅವಲಂಬಿತ ತಂದೆ ತಾಯಿ. ನೆಕ್ಸ್ಟ್, ಕೋರಿಕೆ ಮೇರೆಗೆ ವರ್ಗಾವಣೆಗೊಂಡಲ್ಲಿ ಪ್ರಯಾಣ ಭತ್ಯೆ ಇಲ್ಲ. ಆನ್ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಆದರೆ ಯಾವ ಸರ್ಕಾರದ ಸವಲತ್ತೂ ಇಲ್ಲ. ಸ್ವಂತ ಖರ್ಚು ಮಾಡಿಕೊಂಡು ನೀವು ಕೋರಿರುವ ಸ್ಥಳಕ್ಕೆ ಹೋಗಿ ಕರ್ತವ್ಯಕ್ಕೆ ಹಾಜರಾಗಬೇಕು. ರೈಟ್. ಸೊ ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆ ಆದರೆ ಸರ್ಕಾರ ವರ್ಗಾವಣೆ ಅನುದಾನ ಕೊಡುತ್ತೆ. ಗ್ರೂಪ್ ಎ ಬಿ ಆಫೀಸರ್ಸ್ಗೆ ಜಿಲ್ಲೆಯ ಒಳಗಡೆನೆ ಟ್ರಾನ್ಸ್ಫರ್ ಆದರೆ, ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆ ಆದರೆ 6,000 ರೂಪಾಯಿ. ಜಿಲ್ಲೆಯ ಹೊರಗಡೆಗೆ ಟ್ರಾನ್ಸ್ಫರ್ ಆದರೆ ಗ್ರೂಪ್ ಎ ಅಂಡ್ ಬಿ ಆಫೀಸರ್ಸ್ಗೆ 10,000 ರೂಪಾಯಿ. ಈ ಬೆಂಗಳೂರಿಂದ ರಾಮನಗರಕ್ಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಗ್ರೂಪ್ ಎ ಬಿ ಆಫೀಸರ್ ವರ್ಗ ಆದರೆ ವರ್ಗಾವಣೆ ಭತ್ಯೆ ಅಂತ 10,000 ರೂಪಾಯಿ. ಸಿ ಅಂಡ್ ಡಿ ನೌಕರರಿಗೆ ಜಿಲ್ಲೆಯ ಒಳಗಡೆ ವರ್ಗಾವಣೆ ಆದರೆ 3,000, ಜಿಲ್ಲೆಯ ಹೊರಗಡೆ ವರ್ಗಾವಣೆ ಆದರೆ 6,000. ಇದನ್ನ ಹಳೆಯ ಕಚೇರಿನಲ್ಲೇ ಡ್ರಾ ಮಾಡಬೇಕು ಅಂತ ನಿಯಮ ಇದೆ. ಆಗಲಿಲ್ಲ ಅಂತಂದ್ರೆ LPCನಲ್ಲಿ ದಾಖಲೆ ಮಾಡಿಸ್ಕೊಂಡು ಹೊಸ ಸ್ಥಳದಲ್ಲಿ ಕ್ಲೈಮ್ ಮಾಡಬಹುದು. ನೆಕ್ಸ್ಟ್, ಸರಕುಗಳ ಸಾಗಣೆ. ಟ್ರಾನ್ಸ್ಫರ್ ಅಂತಂದ್ರೆ ಕುಟುಂಬ ಸಮೇತ ಹೋಗ್ಬೇಕು, ಕುಟುಂಬ ಸದಸ್ಯರು, ಕುಟುಂಬ ಲಗೇಜು ಎಲ್ಲ ಹೋಗುತ್ತೆ. ನಿಯಮಗಳು ಏನ್ ಹೇಳುತ್ತೆ ಅಂತಂದ್ರೆ ಚೀಪೆಸ್ಟ್ ಮೋಡ್ನಲ್ಲಿ ಪ್ರಯಾಣ ಮಾಡಿ ಅಂತ ಹೇಳ. ಸೊ ಬಸ್ಗಳಿಗಿಂತ ಟ್ರೈನ್ಸು ಚೀಪೆಸ್ಟ್. ಹಾಗಾಗಿ ವರ್ಗಾವಣೆಯಾದಾಗ ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಟ್ರೈನ್. ಲಗೇಜನ್ನು ಸಹ ಟ್ರೈನ್ನಲ್ಲಿನೇ ಸಾಗಣೆ ಮಾಡಿ ಆ ಟ್ರೈನ್ ಏನು ಚಾರ್ಜ್ ಮಾಡುತ್ತೋ ಅಷ್ಟನ್ನ ನೀವು ಇಲ್ಲಿ ಕ್ಲೈಮ್ ಮಾಡಬೇಕು.
ರೈಲ್ವೆ ಕನೆಕ್ಷನ್ ಇಲ್ಲದ ಕಡೆಗೆ ನಿಮ್ಮ ಸ್ವಂತ ವಾಹನ, ಸ್ವಂತ ವಾಹನ ಅಂತಂದ್ರೆ ಲಾರಿ ಇತ್ಯಾದಿ. ಉದಾಹರಣೆಗೆ ಇಲ್ಲಿಂದ ಮಾಗಡಿಗೆ ಟ್ರೈನ್ ಕನೆಕ್ಷನ್ ಇಲ್ಲ, ಟ್ರಾನ್ಸ್ಫರ್ ಆಗಿದೆ, ಲಗೇಜ್ ಶಿಫ್ಟ್ ಮಾಡಬೇಕು. ನೀವು ಸಾಮಾನ್ಯವಾಗಿ ಲಾರಿನಲ್ಲಿ ಲಗೇಜನ್ನು ಕೊಂಡೊಯ್ತೀರಿ. ಅಂಥ ಸಂದರ್ಭದಲ್ಲಿ ಎಷ್ಟು ಕ್ಲೈಮ್ ಮಾಡಬೇಕು ಅಂದರೆ 1 ಕಿಲೋಮೀಟರ್ಗೆ 30 ರೂಪಾಯಿನಂತೆ. ಬೆಂಗಳೂರು ಟು ಮಾಗಡಿ ಒಂದು 40 ಕಿಲೋಮೀಟರ್ ಇದೆ ಅಂತಂದ್ರೆ 40 ಇಂಟು 30 ಗುಣಾಕಾರ ಹಾಕಿ ಎಷ್ಟು ಬಂದರೆ ಅಷ್ಟು ಲಗೇಜ್ ಚಾರ್ಜ್. ನೀವು ಲಾರಿಗೆ ಒಂದು 5-6 ಸಾವಿರ ಕೊಟ್ಟಿರ್ತೀರಿ, ಬಟ್ ಸರ್ಕಾರದ ರೇಟ್ಸು 30 ಇಂಟು 40 ಅಂದರೆ ಮಾಗಡಿಗೆ ಟ್ರಾನ್ಸ್ಫರ್ ಆಗಿದ್ದರೆ. ಅದು ಯಾರಿಗೆ? ಗ್ರೂಪ್ ಎ ಅಂಡ್ ಬಿ ಆಫೀಸರ್ಸ್ಗೆ. ಗ್ರೂಪ್ ಸಿ ಅಂಡ್ ಡಿ ನೌಕರರಿಗೆ ಆದರೆ ಲಗೇಜು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ರೈಲು ಇಲ್ಲದ ಕಡೆಗೆ 1 ಕಿಲೋಮೀಟರ್ಗೆ 20 ರೂಪಾಯಿನಂತೆ. ರೈಟ್. ಲಗೇಜು ಸಾಗಣೆ ಮನೆಯಿಂದ ರೈಲ್ವೆ ಅಥವಾ ಬಸ್ ಸ್ಟ್ಯಾಂಡು, ರೈಲ್ವೆ ಮತ್ತು ಬಸ್ ಸ್ಟ್ಯಾಂಡ್ನಿಂದ ಹೊರ ಸ್ಥಳಕ್ಕೆ ಮನೆಯವರಿಗೆ taxi as per the rates fixed by the government. Next, ವರ್ಗಾವಣೆಯಾದಾಗಲೂ ಸಹ ಪ್ರಯಾಣದ ಅವಧಿಗೆ ಕುಟುಂಬದ ಎಲ್ಲ ಸದಸ್ಯರಿಗೂ ದಿನಭತ್ಯೆ. ಟೂರ್ನಲ್ಲಿ ಸರ್ಕಾರಿ ನೌಕರನು ಪ್ರಯಾಣ ಮಾಡಿದಾಗ ಪ್ರಯಾಣದ ಅವಧಿಗೂ DA ಸಿಕ್ಕತ್ತೆ ಅಂತ ನಾನು ಹೇಳಿದೆ. ಇಲ್ಲಿ ವರ್ಗಾವಣೆ ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆ ಆದಾಗಲೂ ಸಹ ದಿನಭತ್ಯೆ ಪ್ರಯಾಣದ ಅವಧಿಗೆ ದೊರೆಯುತ್ತೆ. ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರಿಗೂ ದಿನಭತ್ಯೆ. ಸರ್ಕಾರಿ ನೌಕರನಿಗೆ ಪ್ರಯಾಣದ ಅವಧಿಗೆ ದಿನಭತ್ಯದ ಅರ್ಹತೆ ಎಷ್ಟು ಸಿಕ್ಕತ್ತೆ ಆ ಕುಟುಂಬ ಇತರೆ ಕುಟುಂಬ ಸದಸ್ಯರಿಗೂ ಅದೇ ದರದಲ್ಲಿ ದೊರೆಯುತ್ತೆ. ಪ್ರತಿ ಕುಟುಂಬ ಸದಸ್ಯನಿಗೂ ಒಂದು ಪ್ರಯಾಣದ ದರ, ರೈಲು, ಬಸ್ಸು, ವಿಮಾನ ಯಾವಾಗ ಟ್ರಾನ್ಸ್ಫರ್ ಆದಾಗ. ಪ್ರತಿ ಕುಟುಂಬ ಸದಸ್ಯನಿಗೂ ದಿನಭತ್ಯೆ ಯಾವಾಗ ಟ್ರಾನ್ಸ್ಫರ್ ಆದಾಗ. ವರ್ಗಾವಣೆಯಾದಾಗ ವಿಮಾನದಲ್ಲಿ ಪ್ರಯಾಣ ಮಾಡಲು ಅರ್ಹತೆ 74,400 ಅಂತಂದರೆ ಅದು ಬದಲಾವಣೆಯಾಗಿದೆ. ಈಗ ನೋಡಿ ಇಷ್ಟಿರಬೇಕು, 1,18,700 ಇದ್ದಂಥವರು ಮಾತ್ರ ವಿಮಾನದಲ್ಲಿ ಪ್ರಯಾಣ ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದಿರ್ತಾರೆ.
ನೆಕ್ಸ್ಟ್, ಕರ್ತವ್ಯದ ಮೇಲೆ ವಿಮಾನದಲ್ಲಿ ಪ್ರಯಾಣ ಮಾಡಲು ಅರ್ಹತೆ. ವರ್ಗಾವಣೆಯಾದಾಗ ವಿಮಾನದಲ್ಲಿ ಪ್ರಯಾಣ ಮಾಡಲು ಅರ್ಹತೆ 74,400, ಅನುಮಾನನೇ ಇಲ್ಲ, ಅದು ವರ್ಗಾವಣೆ. ಡ್ಯೂಟಿ ಮೇಲೆ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ, ರಾಜ್ಯದ ಒಳಗಡೆನೆ ಪ್ರಯಾಣ ಮಾಡಬೇಕು ಅಂತಂದ್ರೆ 61,150, ರಾಜ್ಯದ ಹೊರಗಡೆ ಪ್ರಯಾಣ ಮಾಡಬೇಕು ಅಂದ್ರೆ 74,400. ಇದು 6ನೇ ವೇತನ ಆಯೋಗದ ವೇತನ. ಇದನ್ನ 7ನೇ ವೇತನ ಆಯೋಗದ ವೇತನಕ್ಕೆ ನೀವು ಸ್ವಲ್ಪ ಮಾರ್ಪಡಿಸ್ಕೋಬೇಕು ಅಷ್ಟೆ. ಇದು 6ನೇ ವೇತನ ಆಯೋಗದ ವೇತನ, ನೀವು 7ನೇ ವೇತನ ಆಯೋಗದ ವೇತನಕ್ಕೆ ಬದಲಾಯಿಸ್ಕೋಬೇಕು ಅಷ್ಟೇ. ನೆಕ್ಸ್ಟ್, 43,100 ಮೇಲ್ಪಟ್ಟು ವೇತನ ಪಡೆಯುವ ಸರ್ಕಾರಿ ನೌಕರನು ವರ್ಗಾವಣೆಗೊಂಡಾಗ ಸ್ವಂತ ಕಾರು ಅಥವಾ ಬಾಡಿಗೆ ಕಾರ್ನಲ್ಲಿ ಪ್ರಯಾಣ ಮಾಡಿ ಒಂದು ಮೈಲೇಜ್ ಅನ್ನು ಕ್ಲೇಮ್ ಮಾಡಬಹುದು. 43,100 ಅಂತಂದ್ರೆ ಗ್ರೂಪ್ ಬಿ ನೌಕರನ ಮಿನಿಮಮ್. ಎನಿವೆ, ಇದು 6ನೇ ವೇತನ ಆಯೋಗದ ಬೇಸಿಕ್ ಪೇ. ಇದನ್ನು 7ನೇ ವೇತನ ಆಯೋಗದ ಬೇಸಿಕ್ ಪೇಗೆ ಬದಲಾಯಿಸ್ಕೊಳ್ಳಿ. ಅವರು ಟ್ರಾನ್ಸ್ಫರ್ ಆದಾಗ ಇಡೀ ಕುಟುಂಬ ಒಂದು ಕಾರಿನಲ್ಲಿ, ಸ್ವಂತ ಕಾರ್ ಆಗಿರ್ಬೋದು, ಬಾಡಿಗೆ ಕಾರ್ನ ಆಗಿರ್ಬೋದು, ಪ್ರಯಾಣ ಮಾಡಿ ಎಷ್ಟು ಮೈಲೇಜ್ ಬರುತ್ತೆ ಖರ್ಚು ಅಷ್ಟನ್ನು ಕ್ಲೇಮ್ ಮಾಡಿ ಅಂತ ಹೇಳುತ್ತೆ. ಮೈಲೇಜ್ ದರ ಕಾರ್ಗಾಗ್ಲಿ ಆಟೋಗಾಗ್ಲಿ ಪ್ರಯಾಣ ಮಾಡಿದ್ರೆ ಮೈಲೇಜು ಸರ್ಕಾರ ಎಷ್ಟು ಕೊಡುತ್ತೆ ಅಂತಂದ್ರೆ ಅದನ್ನ ಸಾರಿಗೆ ಆಯುಕ್ತರು ನಿಗದಿಪಡಿಸ್ತಾರೆ. ಇದು ಹಳೆ ಗೌರ್ಮೆಂಟ್ ಆರ್ಡರ್. ಇದು ಸಾರಿಗೆ ಆಯುಕ್ತರು ಆಟೋ ದರ, ಆಟೋದ ಮೈಲೇಜ್, ಕ್ಯಾಬ್ನ ಮೈಲೇಜ್ ಆಗಿಂದಾಗೆ ಪರಿಷ್ಕರಣೆ ಮಾಡ್ತಾ ಇರ್ತಾರೆ. ಅದರಂತೆ ಕ್ಲೈಮ್ ಮಾಡಬೇಕು ಮೈಲೇಜ್ ಅನ್ನು ಆಟೋ ಆರ್ ಕ್ಯಾಬ್ನಲ್ಲಿ ಪ್ರಯಾಣ ಮಾಡಿದಾಗ. Right, auto and cab. Motor cycle, scooter, tonga cycle ಇವುಗಳಲ್ಲಿ ಪ್ರಯಾಣ ಮಾಡಿದರೆ ಮೈಲೇಜ್ 1 ಕಿಲೋಮೀಟರ್ಗೆ 2 ರೂಪಾಯಿ. ಸೈಕಲ್ ಅಥವಾ ನಡಿಗೆ ಇತ್ತು ಅಂತಂದ್ರೆ 1 ಕಿಲೋಮೀಟರ್ಗೆ 1 ರೂಪಾಯಿ. ರೈಟ್, ನೆಕ್ಸ್ಟ್ ಇದಾದ ಮೇಲೆ TA on tour, TA on transfer ಎರಡನ್ನು ತಿಳಿದುಕೊಂಡಿದ್ವಿ. ಈಗ ಮೂರನೇ ಹಂತ LTC ಅಂತ ಲೀವ್ ಟ್ರಾವೆಲ್ ಕನ್ಸೆಷನ್. ಭಾರತದಲ್ಲಿ ಯಾವುದೇ ಸ್ಥಳಕ್ಕೆ ಸರ್ಕಾರಿ ನೌಕರನು ಪ್ರಯಾಣ ಮಾಡಿ ಬಂದು ಖರ್ಚನ್ನ ಸರ್ಕಾರದಿಂದ ಕ್ಲೇಮ್ ಮಾಡಬಹುದು. ಅರ್ಹತೆಗಳೇನು ಅಂತಂದ್ರೆ ಕನಿಷ್ಠ 10 ವರ್ಷ ಸರ್ವಿಸ್ ಆಗಿರಬೇಕು, ಅದರ ಒಳಗಡೆ ಈ ಸೌಲಭ್ಯ ದೊರೆಯೋದಿಲ್ಲ.
10 ವರ್ಷದಿಂದ 15ನೇ ವರ್ಷದವರೆಗೂ ಒಂದು ಬಾರಿ, 15 ವರ್ಷ ಸರ್ವಿಸ್ ಆದ ಮೇಲೆ ನಿವೃತ್ತಿಯಾಗುವುದರ ಒಳಗಾಗಿ ಎರಡನೇ ಬಾರಿ, ಅಂದರೆ ಇಡೀ ಸರ್ವಿಸ್ನಲ್ಲಿ 2 ಬಾರಿ ಭಾರತದ ಯಾವುದೇ ಸ್ಥಳಕ್ಕೆ ಕುಟುಂಬ ಸಮೇತ ಪ್ರಯಾಣ ಮಾಡಿ ಆಗಿರುವ ಖರ್ಚನ್ನ ಕ್ಲೇಮ್ ಮಾಡಬಹುದು. ಕುಟುಂಬ ಅಂದ್ರೆ ಯಾರು? ಗಂಡ, ಹೆಂಡತಿ, ಇಬ್ಬರು ಮಕ್ಕಳು ಮಾತ್ರ. ಟ್ರಾನ್ಸ್ಫರ್ TA claim ಮಾಡಲಿಕ್ಕೆ ಕುಟುಂಬ ಅಂತಂದ್ರೆ ಗಂಡ, ಹೆಂಡತಿ, ಅವಲಂಬಿತ ತಂದೆ ತಾಯಿ, ಅವಲಂಬಿತ ಮಕ್ಕಳು. ಇಲ್ಲಿ LTCಗೆ ಕುಟುಂಬ ಅಂದ್ರೆ ಗಂಡ, ಹೆಂಡತಿ, ಇಬ್ಬರು ಮಕ್ಕಳು, ಅದು ಅವಲಂಬಿತರು. ಒಟ್ಟು 4 ಮಂದಿಗೆ ಮಾತ್ರ ಸೀಮಿತ. ಪ್ರಯಾಣದ ದರ ಮಾತ್ರ ಪ್ರತಿ ಸದಸ್ಯನಿಗೂ. ಇಲ್ಲಿಂದ ನೀವು ಕಾಶ್ಮೀರಕ್ಕೆ ಹೋಗಿ LTC ಮೇಲೆ ಬಂದರೆ ಪ್ರಯಾಣದ ದರ ಎಷ್ಟೋ ಅಷ್ಟೇ, ಇನ್ನು ಬೇರೆ ಖರ್ಚುಗಳು ಯಾವುದೂ ಕೊಡೋದಿಲ್ಲ. ನೆಕ್ಸ್ಟ್, 4 ಜನ ಕಾಶ್ಮೀರ್ಗೆ ಹೋಗಿ ಬಂತು ಅಂತಂದ್ರೆ 4 ಜನಕ್ಕೆ ಹೋಗ್ತಾ ಬರ್ತಾ ಪ್ರಯಾಣದ ದರ ಎಷ್ಟೋ ಅಷ್ಟು. ನೆಕ್ಸ್ಟ್, ಈ LTCಗೆ ವಿಮಾನದಲ್ಲಿ ಪ್ರಯಾಣದ ಅವಕಾಶ ಇಲ್ಲ. LTCಗೆ ಪ್ರಸ್ತಾವನೆ ಕಳಿಸ್ಕೊಡ್ಬೇಕು ಇಲಾಖಾ ಮುಖ್ಯಸ್ಥರಿಗೆ. ಮಂಜೂರಾತಿ ಬಂದ ಮೇಲೆ ನಿಮಗೆ ಅವಶ್ಯಕತೆ ಇದ್ದರೆ 80% ಮುಂಗಡ ಅಡ್ವಾನ್ಸ್ ಅನ್ನ ಡ್ರಾ ಮಾಡಿಕೊಂಡು ಹೋಗಬಹುದು. ಹಿಂತಿರುಗಿ ಬಂದ 1 ತಿಂಗಳ ಒಳಗಾಗಿ ಫೈನಲ್ TA bill ಅನ್ನ ಸಬ್ಮಿಟ್ ಮಾಡಬೇಕು. ಸ್ವಗ್ರಾಮಕ್ಕೆ ಪ್ರಯಾಣ, ಇದನ್ನ HTC ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಹೋಮ್ ಟ್ರಾವೆಲ್ ಕನ್ಸೆಷನ್ ಅಂತ ಕರೀತಾರೆ. 2 ವರ್ಷಕ್ಕೆ ಒಂದು ಬಾರಿ ಕುಟುಂಬ ಸಮೇತ ಹೋಗಿ ಬರಬಹುದು. ಕುಟುಂಬ ಅಂದ್ರೆ ಇಲ್ಲಿನೂ ಅಷ್ಟೇ, ಗಂಡ, ಹೆಂಡತಿ, ಮಕ್ಕಳು, ಅವರು ಅವಲಂಬಿತರಾಗಿರ್ಬೇಕು. 4 ಜನನೇ. ಅರ್ಹ ಪ್ರಯಾಣ ದರ, ನಿಮ್ಮ ಸ್ವಗ್ರಾಮ ಮಾಗಡಿ ಅಂತ ತಿಳ್ಕೊಂಡ್ರೆ ಬೆಂಗಳೂರಿನಿಂದ ಮಾಗಡಿಗೆ ಹೋಗಿ ಬರಲಿಕ್ಕೆ 40 ರೂಪಾಯಿ ಚಾರ್ಜ್, ಹೋಗ್ತಾ ಬರ್ತಾ 80 ರೂಪಾಯಿ. 4 ಜನ ಪ್ರಯಾಣ ಮಾಡಿ ಬರ್ತೀರಿ ಅಂತಂದ್ರೆ 80 ಇಂಟು 4, 8 4 32, 320 ಅಷ್ಟೇ ಬರೋದು, ಇನ್ನೇನು ಬರೋದಿಲ್ಲ. ಅರ್ಹ ಪ್ರಯಾಣ ದರ ಪ್ರತಿ ಸದಸ್ಯನಿಗೂ. ದಿನಭತ್ಯೆ ಇತ್ಯಾದಿ ಏನೂ ಇಲ್ಲ. 67,550 ಇದು 7ನೇ ವೇತನ ಆಯೋಗಕ್ಕೆ ಪರಿವರ್ತಿಸಿಕೊಳ್ಳಿ. ಆ ವೇತನ ಪಡೆಯುವ ನೌಕರರು HTC ಸ್ವಂತ ಕಾರು ನಲ್ಲಿ ಪ್ರಯಾಣ ಮಾಡಬಹುದು.
ಹಾಗೂ ತಗಲುವ ವೆಚ್ಚವನ್ನು ಕ್ಲೈಮ್ ಮಾಡಬಹುದು. ಇನ್ನು ಬೇರೆ ಯಾವ ಯಾವ ಸಂದರ್ಭದಲ್ಲಿ TA ಬರುತ್ತೆ ಅಂತ ಅಂದರೆ, ನಿಗದಿತ ಇಲಾಖಾ ಪರೀಕ್ಷೆಗಳಿಗೆ ಹಾಜರಾಗಲು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನೌಕರರು ಇರ್ತಾರೆ. ಇಲಾಖಾ ಪರೀಕ್ಷೆಗಳು ಜಿಲ್ಲಾ ಕೇಂದ್ರದಲ್ಲಿ ಅಥವಾ ಬೆಂಗಳೂರಿನಲ್ಲಿ ನಡೆಸ್ತಾರೆ. ಅವರ ಕೇಂದ್ರ ಸ್ಥಾನದಿಂದ ಪರೀಕ್ಷಾ ಕೇಂದ್ರಕ್ಕೆ ಪ್ರಯಾಣದ ವೆಚ್ಚ ಕ್ಲೈಮ್ ಮಾಡಬಹುದು, DA ಇಲ್ಲ. ನಿವೃತ್ತಿಯಾದ ನಂತರ ಕುಟುಂಬ ಸಮೇತ ಸದಸ್ಯರು ಹಿಂತಿರುಗಲು ಪ್ರಯಾಣ ಭತ್ಯೆ, ದಿನಭತ್ಯೆ ಇಲ್ಲ. ಈಗ ಬೆಂಗಳೂರಿನಲ್ಲಿದ್ದು ರಿಟೈರ್ ಆಗ್ತಾರೆ, ಅವರು ಮದ್ದೂರಿನಲ್ಲಿ ಮನೆ ಮಾಡ್ಕೊಂಡಿರ್ತೀವಿ ಅಂತಂದ್ರೆ Bengaluru to Maddur bus or train fare, ಎಷ್ಟು ಜನ ಹೋಗ್ತೀರಿ ಅಷ್ಟು ಜನಕ್ಕೂ ಟ್ರೈನ್ ಫೇರ್, ಡೈಲಿ ಅಲವೆನ್ಸ್ ಇತ್ಯಾದಿ ಏನೂ ಇಲ್ಲ. ತರಬೇತಿಗೆ ನಿಯೋಜನೆಗೊಂಡಾಗ ಪ್ರಯಾಣ ಭತ್ಯೆ, ದಿನಭತ್ಯೆ ಎರಡೂ ಲಭ್ಯ. ಈ ಬೆಂಗಳೂರಿನಲ್ಲಿ ಇರುವವರನ್ನ ಬೆಂಗಳೂರಿನಲ್ಲಿರುವ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ನಿಯೋಜನೆ ಮಾಡಿದರೆ ಪ್ರಯಾಣ ಭತ್ಯೆನೂ ಇಲ್ಲ, ದಿನಭತ್ಯೆ ಮೊದಲೇ ಇಲ್ಲ. ಬಟ್ ಆಟೋ ಚಾರ್ಜ್ ಅನ್ನು ಕ್ಲೈಮ್ ಮಾಡಬಹುದು. ನೆಕ್ಸ್ಟ್, ಸರ್ಕಾರಿ ನೌಕರನು ಸೇವೆಯಲ್ಲಿದ್ದಾಗ ಮೃತರಾದರೆ ಆಗಿಂದಾಗೆ ಎಲ್ಲೋ ಒಂದೊಂದು ಆಗ್ತಾ ಇರುತ್ತೆ. ಸರ್ಕಾರಿ ನೌಕರನು ಮೃತರಾದರೆ ಇನ್ನು ಕುಟುಂಬದವರೆಲ್ಲ ಸ್ವಗ್ರಾಮಕ್ಕೆ ಹಿಂತಿರುಗಿ ಹೋಗ್ತಾರೆ. ಆಗ ಪ್ರತಿ ಸದಸ್ಯನಿಗೂ ಪ್ರಯಾಣ ಭತ್ಯೆ ಮಾತ್ರ, DA ಇಲ್ಲ. ಇಲಾಖಾ ವಿಚಾರಣೆಗೆ ಹಾಜರಾಗಲು ಸರ್ಕಾರಿ ನೌಕರನು ಅಪರೂಪ ಅಲ್ಲೊಂದು ಅಲ್ಲೊಂದು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಹೋಗ್ತಾ ಬರ್ತಾ ಚಾರ್ಜ್, ಪ್ರಯಾಣ ಭತ್ಯೆ, ದಿನ ಭತ್ಯೆ. ಸಸ್ಪೆನ್ಷನ್ ಅಲ್ಲಿ ಇರ್ತಾರೆ, ಬಟ್ ವಿಚಾರಣೆಗೆ ಹಾಜರಾಗಬೇಕು. ಎಸ್, ಅವರಿಗೂ ಸಹ ಪ್ರಯಾಣ ಭತ್ಯೆ, ದಿನ ಭತ್ಯೆ. ಅನ್ಯ ಸೇವೆಗೆ ವರ್ಗಾವಣೆಗೊಂಡಾಗ ಫಾರಿನ್ ಸರ್ವಿಸ್ಗೆ ಡೆಪ್ಯೂಟೇಷನ್ ಮಾಡಿದರೆ ನಿಮಗೆ TA foreign ಸರ್ವಿಸ್ನವರು ಕೊಡ್ತಾರೆ. ಅನ್ಯ ಸೇವೆ ನಿಯಮಗಳಂತೆ ಪ್ರಯಾಣ ಭತ್ಯೆ. ಸರ್ಕಾರಿ ಸೇವೆಯಿಂದ TA ಕೊಡೋದಿಲ್ಲ. ಅನ್ಯ ಸೇವೆ ಅಂದರೆ ಆವಾಗಲೇ ಹೇಳಿದ್ದೀನಿ, KMF ಇತ್ಯಾದಿ ಇತ್ಯಾದಿ ಕೆಲವು ಸ್ವಾಯತ್ತ ಸಂಸ್ಥೆಗಳಿಗೆ ವರ್ಗಾವಣೆಗೊಂಡಾಗ ಅವರು ನಿಮಗೆ TA ಕೊಡ್ತಾರೆ, ಸರ್ಕಾರದ ವತಿಯಿಂದ TA ಕೊಡೋದಿಲ್ಲ. ರೈಟ್. ಮತ್ತೆ ಗ್ರೂಪ್ ಗೆಜೆಟೆಡ್ ಆಫೀಸರ್ಸ್ನ TA ಬಿಲ್ಲುಗಳಿಗೆ ಮೇಲು ಸಹಿ ಅವಶ್ಯಕತೆ ಇಲ್ಲ. ಅಂದರೆ ಕೆಲವು ಇತಿಮಿತಿಗಳು ಇದ್ದಾವೆ. ಗೆಜೆಟೆಡ್ ಆಫೀಸರ್ಸ್ ಪ್ರಯಾಣ ಮಾಡಿದ್ರೆ ಏನದು ಅರ್ಹತೆ? ಇದು ಕರ್ನಾಟಕ KFCನಲ್ಲೇನೆ ಆರ್ಟಿಕಲ್ 101ರಲ್ಲಿ ಇದೆ. ಇದು ಬಹಳ ವರ್ಷಗಳಾಗಿದೆ. ಗ್ರೂಪ್ ಎ ಅಧಿಕಾರಿ ವಿಮಾನದಲ್ಲಿ ಪ್ರಯಾಣ ಮಾಡಲು ಅರ್ಹತೆ ಇರುವ ಅಧಿಕಾರಿಯಾಗಿದ್ದರೆ ಒಂದು ಬಾರಿಗೆ 50,000 ರೂಪಾಯಿನವರೆಗೂ ಮೇಲ್ಸಹಿ ಇಲ್ಲದೆ ಕ್ಲೇಮ್ ಮಾಡಬಹುದು. ಇತರೆ ಗ್ರೂಪ್ ಎ ಅಧಿಕಾರಿಗಳು ಪ್ರಯಾಣ ಮಾಡಿ ಬಂದರೆ ಒಂದು ಬಿಲ್ಲು 10,000 ರೂಪಾಯಿನವರೆಗೂ ಮೇಲು ಸಹಿ ಇಲ್ಲದೆ ಕ್ಲೇಮ್ ಮಾಡಬಹುದು. ಗ್ರೂಪ್ ಬಿ ಆಫೀಸರ್ಸ್ ಒಂದು ಬಿಲ್ಲು 55,000 ರೂಪಾಯಿನವರೆಗೂ ಮೇಲು ಸಹಿ ಇಲ್ಲದೆ ಕ್ಲೇಮ್ ಮಾಡಬಹುದು. ಇದು ಇರುತ್ತೆ ಪ್ರಕಾರ ಬಸ್ಸು, ರೈಲು, ವಿಮಾನ ಟಿಕೆಟ್ಗಳ ಕಾಯ್ದಿರಿಸುವ ಶುಲ್ಕವನ್ನು ಕ್ಲೇಮ್ ಮಾಡಬಹುದು. ನಿಯಮ 489B ಪ್ರಕಾರ ರಿಸರ್ವೇಶನ್ ಚಾರ್ಜಸ್ ಅನ್ನು ಕ್ಲೇಮ್ ಮಾಡಬಹುದು. ರಿಸರ್ವೇಶನ್ ಚಾರ್ಜಸ್ ಅಂತಂದರೆ ನೀವೇ ರಿಸರ್ವೇಶನ್ ಮಾಡಿಸ್ಕೋಬೇಕು, ಆನ್ಲೈನ್ ಆರ್ ಆಫ್ಲೈನ್. ಬಟ್ ಏಜೆನ್ಸಿಯ ಮೂಲಕ ರಿಸರ್ವೇಶನ್ ಮಾಡಿಸಿದ್ರೆ ಆ ಏಜೆನ್ಸಿನವರು ಬಹಳ ಅಬ್ನಾರ್ಮಲ್ ಚಾರ್ಜ್ ಮಾಡ್ತಾರೆ. ಆ ಏಜೆನ್ಸಿ ಚಾರ್ಜ್ ಕೊಡೋದಿಲ್ಲ. ರಿಸರ್ವೇಶನ್ ಚಾರ್ಜ್, ಏಜೆನ್ಸಿ ಶುಲ್ಕ ಕ್ಲೇಮ್ ಮಾಡಲು ಅವಕಾಶ ಇಲ್ಲ. ರೈಟ್. ಅವರಲ್ಲಿ ಹೇಳಿದೆ, 8 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಪ್ರಯಾಣಕ್ಕೆ ಪ್ರಯಾಣ ದರ ಮಾತ್ರ ಲಭ್ಯ, ದಿನಭತ್ಯೆ ಲಭ್ಯತೆ ಇಲ್ಲ. ಸೊ ಇದು TA ಕ್ಲೇಮ್ಗಳಿಗೆ ಸಂಬಂಧಪಟ್ಟಂತ ಮಾಹಿತಿ. ಇಲ್ಲಿಗೆ ಇದು ಚಾಪ್ಟರ್ ಮುಗಿಯಿತು. ಎಲ್ಲರಿಗೂ ಧನ್ಯವಾದಗಳು. Thank you.